ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸಂಗೀತಾ ಶ್ರೀಧರ್. ಸೊ ಇವತ್ತೊಂದು morning to evening daily vlog share ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದು ಶೇರ್ ಮಾಡೋಕ್ಕಿಂತ ಮುಂಚೆ ಫಸ್ಟ್ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ. ಸೊ ನೋಡಿ, ಆ್ಯಸ್ ಯೂಶ್ವಲ್ ಬೆಳಗ್ಗೆ ಕಾಫಿಯಿಂದನೇ ಎಲ್ಲ ಒಂದು ಕೆಲಸಗಳು ಶುರುವಾಗೋದು. ಸೊ ಅದಾದಮೇಲೆ ಪಾಪುಗೆ ರೆಡಿ ಮಾಡಿಸಿದೆ. ಸೊ ಅವಳಿಗೆ ಇವತ್ತು ಸ್ಕೂಲಲ್ಲಿ ಸರಸ್ವತಿ ಪೂಜೆ ಇರೋದ್ರಿಂದ ಅವಳಿಗೆ ಒಂದು ಟ್ರೆಡಿಷ್ನಲ್ ಡ್ರೆಸ್ನೇ ವೇರ್ ಮಾಡಿಸ್ಬೇಕಿತ್ತು. ಅದಕ್ಕೋಸ್ಕರ ಅವಳಿಗೆ ಲಂಗ ಬ್ಲೌಸ್ ಹಾಕಿಸಿ, ನೋಡಿ ಪಾಟಲ್ಲಿ ಎಷ್ಟು ಚೆನ್ನಾಗಿ ಹೂ ಬಿಟ್ಟಿತ್ತು. ಸೊ ಅದನ್ನೇ ಒಂದು ಕಟ್ ಮಾಡ್ಕೊಂಡು ಅವಳಿಗೆ ಹೂ ಒಂದು ಅದಕ್ಕೇನಂತ ಹೇಳ್ತಾರಪ್ಪ, ಒಂದು ಸ್ಮಾಲ್ ರೋಸ್ನ ಮುಡಿಸ್ದೆ. ಸೊ ಅದಾದಮೇಲೆ ನೋಡಿ ಬಟನ್ ರೋಸ್, ಅದು ಗೊಂಚಲು ಥರ ಬಿಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಅವಳದು ಸ್ಕೂಲ್ ವ್ಯಾನ್ ಬದಲು ಕಾರ್ ಬಂದಿತ್ತು ಈ ಸರಿ ಇವತ್ತು. ಸೊ ಅವಳನ್ನ ಕಾರ್ ಹತ್ತಿಸಿ ಅವಳಿಗೆ ಬಾಯ್ ಮಾಡಿ ಅವತ್ತು ಟಿಫನ್ಗೆ ಒಂದು ಚಿತ್ರಾನ್ನ ಮಾಡಿದ್ದೆ ಅಂತ ಅನಿಸುತ್ತೆ. ಟಿಫನ್ಗೆ ಮತ್ತು ಸ್ನ್ಯಾಕ್ಸ್ಗೆಲ್ಲ ಹಾಕಿ ಅವಳು ಕೊಟ್ಟು ಕಳಿಸ್ದೆ. ಅವಳು ಕೂಡ ಎಲ್ಲ ಬಾಯ್ ಮಾಡಿದ್ಲು. ಅವಳೇನು ಯಾವುದಕ್ಕೂ ಭಯ ಪಡಲ್ಲ.
ನೋಡಿ, ಆ ಮಕ್ಕಳು ಅವರು ಕೂಡ ಎಲ್ಲ ಚೆನ್ನಾಗಿ ರೆಡಿಯಾಗಿ ಬಂದಿದ್ದರು. ಸೊ ಅದಾದಮೇಲೆ ನಮ್ಮ ಪಾಪು ಮೂವ್ ಆದಮೇಲೆ ಇನ್ನು ಆ್ಯಸ್ ಯೂಶ್ವಲ್ ನಾನು ರೆಡಿಯಾಗಿ ನಾನು ಕಾಲೇಜ್ಗೆ ಹೋಗಬೇಕು. ಸೊ ಇದು ಒಂಥರ ಒಂದು ಪ್ರೊಡಕ್ಟಿವ್ ಡೇ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ನಂದು ಹೊರಗಡೆ ಕೆಲಸಗಳಿರುತ್ತೆ, ಅದಾದಮೇಲೆ ಮನೆಗೆ ಬಂದು ನಂದು ಕೆಲವು ವೀಡಿಯೋ ಎಡಿಟ್ಸ್ ಅದು ಇದು ಅಂತ ನೂರಾರು ಕೆಲಸಗಳಿದ್ದೇ ಇರುತ್ತೆ. ಏಕೆ ಅಂತಂದರೆ ಒಂದು ಕೆಲಸ ಮಾಡೋರಿಗೆ ಮನೇಲಿ ಇದ್ಕೊಂಡು ಮಾಡಿದ್ರೆ ಪರವಾಗಿಲ್ಲ, ನಾವು ಹೊರಗಡೆ ಹೋಗಿದ್ದು ಬರೋರ್ಗಂತೂ ತುಂಬ ಕೆಲಸಗಳು. ನೋಡಿ, ಅದಾದಮೇಲೆ ಸರಸ್ವತಿ ಪೂಜೆ ಕ್ಲಿಪ್ಪಿಂಗ್ಸು. ನೋಡಿ, ಸ್ಕೂಲಲ್ಲಿ ಏನೇ ಇವೆಂಟ್ಸ್ ಆದ್ರೂ ಅದನ್ನು ಈವ್ನಿಂಗ್ ಅಷ್ಟರಲ್ಲಿ ಆ ಒಂದು ಕ್ಲಿಪ್ಪಿಂಗ್ನ ನಮ್ಮ ಜೊತೆ ಶೇರ್ ಮಾಡಿಬಿಡ್ತಾರೆ ಗ್ರೂಪಲ್ಲಿ. ಸೊ ಅದಕ್ಕೋಸ್ಕರ ನಾನು ಆ ಕೆಲವು ಕ್ಲಿಪ್ಪಿಂಗ್ಸ್ಗಳನ್ನ ಇದರಲ್ಲಿ ಹಾಕಿದ್ದೀನಿ. ಸೊ ಅವತ್ತು ಪಾಪುನೂ ಅಷ್ಟೇ ಚೆನ್ನಾಗಿ ಪೂಜೆ ಮಾಡಿ ಒಳ್ಳೆ ರೀತಿ ಇದ್ಲು. ಸೊ ಅದಾದಮೇಲೆ ನಾನು ರೆಡಿ ಆಗಬೇಕಿತ್ತು, ನಾನು ಕಾಲೇಜ್ಗೆ ನಾನು ರೆಡಿ ಆಗ್ತಾಯಿದ್ದೆ. ಸೊ ಅವತ್ತೇನೋ ಒಂದೇ ಒಂದು ಬಿಲ್ ಸೈನ್ ಮಾಡೋಕ್ಕೆ ಹೋಗಬೇಕಾಗಿದ್ದರಿಂದ ಏನು ನಮಗೇನು ಜಾಸ್ತಿ ಏನು ಬೇಕಾಗಿರಲಿಲ್ಲ. ಜಸ್ಟ್ ಒಂದು ವ್ಯಾನಿಟಿ ಬ್ಯಾಗ್ಗೆ ಟಿಶ್ಯೂ ಪೇಪರ್ಸು, ನನ್ನ ಒಂದು ಏನು ಸ್ಪೆಕ್ಸು, ನಾನು ಯಾವುದಕ್ಕೂ ಬುಕ್ ಯಾವುದೇ ಒಂದು ಎಲ್ಲೇ ಹೋಗಲಿ ಒಂದು ಸ್ಮಾಲ್ ನೋಟ್ಬುಕ್ ಮತ್ತೊಂದು ಪೆನ್ ಇದ್ದೇ ಇರುತ್ತೆ. ಸೊ ಅದಾದಮೇಲೆ ನಮ್ಮ ಅತ್ತೆ ಮಾತ್ರೆ ತೊಗೊಂಡು ಬರೋಕ್ಕೆ ಹೇಳಿದರು. ಸೊ ಅವ್ರದ್ದೊಂದು ಮಾತ್ರೆ ತೊಗೊಂಡೆ, ನನ್ನ earphone. So as usual ಇಷ್ಟೇ, ಇನ್ನೇನಿಲ್ಲ, ಕೆಲವು ಪರ್ಸ್ನಲ್ ಥಿಂಗ್ಸ್ಗಳಷ್ಟೇ. ಏಕೆಂದರೆ ನಾನು ದೊಡ್ಡ ಬ್ಯಾಗು ಏನು ತೊಗೊಂಡೋಗ್ತಾ ಇಲ್ಲ, ಸೊ ಅದಕ್ಕೋಸ್ಕರ ವ್ಯಾನಿಟಿ ಬ್ಯಾಗ್ ಒಂದು ಕ್ಯಾರಿ ಮಾಡ್ತಾಯಿದ್ದೆ. ಸೊ ಅದಾದಮೇಲೆ ವಾಚು ಅದು ಇದು. ಸೊ ಅದು ಕಾಲೇಜ್ಗೆ ಹೋಗಿದ್ದು ಬರೋಕ್ಕಿಂತ ಮುಂಚೆ ನೋಡಿ ತಿಂಡಿ ತಿಂದ್ಕೊಂಡು ಹೋಗ್ಬಿಡೋಣ, ಸುಮ್ಮನೆ ಲೇಟಾದರೂ ಅಷ್ಟೇ ಅಂತ ಅಂದ್ಬಿಟ್ಟು ನಾನು ತಿಂಡಿ ತಿಂದ್ಕೊಂಡು ಅಲ್ಲಿ ಒಂದು ಮೂಟೆ ಇತ್ತಲ್ಲ ನೋಡಿ, ಅದು ನಾನು ದಿನಸಿ ಐಟಮ್ಸ್ ತರಿಸಿದ್ದು, ಬಟ್ ಅದನ್ನು ಇನ್ನೂ ನಾನು ಚೆಕ್ ಮಾಡಿರಲಿಲ್ಲ. ಅದಕ್ಕೋಸ್ಕರನೇ ಏನೋ ಹಾಗೆ ಹಾಗೆ ಇರಲಿ, ನಾನು ಬಂದು ಚೆಕ್ ಮಾಡಿಬಿಟ್ಟು ಆಮೇಲೆ ಅದನ್ನು ಯೂಸ್ ಮಾಡೋಕ್ಕೆ ಶುರು ಮಾಡೋಣ ಅಂತ ಹೇಳಿದೆ. ಸೊ ನೋಡಿ, ಒಂದು ಬಿಸ್ಕೆಟು ಎಮರ್ಜೆನ್ಸಿಗೆ ಏನಕ್ಕಾದರೂ ಹೊಟ್ಟೆ ಹಸ್ವಾದರೆ, ಯಾಕೆಂದರೆ ಬೇಗನೆ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೋಸ್ಕರ ತಿಂಡಿ ಏನು ತೊಗೊಂಡೋಗಿರಲಿಲ್ಲ. ನೋಡಿ, ಆಮೇಲೆ ಬಸ್ಸಿಂದ ಕಾಲೇಜ್ಗೆ ಹೋಗಿದ್ದು ಬಂದಮೇಲೆ ದಿನಸಿ ಐಟಮ್ಸ್ಗಳನ್ನ ಸ್ವಲ್ಪ ನಾವು ಚೆಕ್ ಮಾಡ್ಕೊಂಬಿಡೋಣ ಅಂತ. ಯಾಕೆಂದರೆ ಒಂದೊಂದು ಸರಿ ಮಿಸ್ ಆಗಿರಲ್ಲ, ಬಟ್ ಅಕಸ್ಮಾತ್ ಏನಾದರೂ ಒಂದೊಂದು ಐಟಮ್ಸ್ಗಳು ಅವರು ಅಲ್ಲಿಲ್ಲ ಅಂತಂದರೆ ಅಟ್ಲೀಸ್ಟ್ ಅದನ್ನು ಬೇರೆ ಕಡೆ ತೆಗೆಸ್ಕೊಳ್ಳೋಣ ಅಂತ ಅಷ್ಟೇ. ಅದಾದಮೇಲೆ ನಾನು ಸ್ವಲ್ಪ ಎಡಿಟ್ ವರ್ಕ್ಸ್ ಇತ್ತು, ಅದನ್ನೆಲ್ಲ ಮಾಡ್ತಾಯಿದ್ದೆ. ರಾಗಿ ಅಂಬ್ಲಿ ಮಾಡಿದ್ರು ಮತ್ತೆ ಅದನ್ನೇ ಜೊತೆ ಕುಡ್ಕೊಂಡು. ಸೊ ಅದಾದಮೇಲೆ ನನ್ನದು ಕೆಲವು ಎಕ್ಸಾಮ್ಸ್ದು ವರ್ಕ್ ಇತ್ತು, ಮತ್ತು ಸ್ವಲ್ಪ ಬಟ್ಟೆ ಮಡಚ್ತಾಯಿದ್ರು. ಪಾಪು ನೋಡಿ ಆ್ಯಸ್ ಯೂಶ್ವಲ್ ಅವಳ ಆಟಗಳು.
ಮಳೆ ಚಳಿ ಗಾಳಿ ಬೇರೆ, ಹಂಗಾದ್ರೂ ಈಚೆ ಹೋಗ್ತಾಳೆ. ಆಮೇಲೆ ಅವಳಿಗೊಂದು ಡ್ರಾಯಿಂಗ್ ಶೀಟ್ ಕೊಟ್ಬಿಟ್ಟು ಕೂರಿಸ್ದೆ. ನನಗಂತೂ ಕೋಲ್ಡ್ ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರನೇ ನಾನು ಒಂದು ಹಂಗೇನೆ ಕೈಗೊಜ್ಜು ಅಂತ ಮಾಡ್ತಾರೆ ಗೊತ್ತಾ, ಹಸಿ ಗೊಜ್ಜು ಅಂತ ಅಂದ್ಬಿಟ್ಟು. ಸೊ ಆ ಥರ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಮಾಡಿದೆ. ಹಸಿ ಗೊಜ್ಜು ಮಾಡ್ಕೊಂಡು ತಿನ್ನೋಣ ಅಂತ ಅಂದ್ಬಿಟ್ಟು ಮಾಮೂಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ರಾ ಆಗಿರೋದು ಹಾಕ್ಬಿಟ್ಟು ಮಾಡ್ಕೊಂಡು ಮಾಡ್ತಾರಲ್ಲ, ಸೊ ಆ ಥರದ್ದು. ಈರುಳ್ಳಿ ಬೆಳ್ಳುಳ್ಳಿ ಹಸಿಮೆಣಸಿನ್ಕಾಯಿ ಅಷ್ಟೇ.
3, 4, 5, 6, 7, 8, 9.
Went up the hill. One fell up and round. ಹೇಳು. Mama called the doctor and the doctor said,
No, no, monkey jumping away. ಅಲ್ಲೂ ಒಚ್ಚೆ ಮಾಡಬೇಕು.
ಆಮೇಲೆ ತಿಂಡಿ.
ಮಾಡಬೇಕು.
ಹಾಂ.
ತಿಂಡಿ ತಿನ್ನಿ ಮಾಡಬೇಕು.
ಅನ್ನಪೂರ್ಣ ಹೇಳಮ್ಮ. ನೋಡಿ, ನಾವು ಇಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ದರೂ ಮಕ್ಕಳಿಗೆ ಟೈಮ್ ಕೊಡಲೇಬೇಕು. ಅವಳಿಗೆ ಸ್ವಲ್ಪ ರಿವಿಷನ್ ಥರ ಅವಳಿಗೆ ಏನೇನೆಲ್ಲ ಹೇಳ್ಕೊಟ್ರು ಸ್ಕೂಲಲ್ಲಿ ಅದನ್ನು ಕೇಳ್ತಾ ಇದ್ದೆ, ರೈಮ್ಸ್ ಎಲ್ಲ ಹೇಳ್ಕೊಟ್ರು ಅಂತ ಹೇಳ್ತಾಯಿದ್ಲು. ಸೊ ಅದನ್ನು ಈವ್ನಿಂಗ್ ಅಷ್ಟರಲ್ಲಿ ನಾವು ಹೇಳಿಲ್ಲ ಅಂತಂದರೂ ಅವಳೇ ಹೇಳ್ತಾಳೆ, ನಾವು ನೆನಪಿಸ್ಲಿಲ್ಲ ಅಂದರು. ಬಟ್ ಅವಳು ಹೇಳೋ ಟೈಮಲ್ಲಿ ನಾವು ಎಂಗೇಜ್ಡ್ ಆಗಿರಬೇಕು, ನಾವು ಅವಳಿಗೆ ಟೈಮ್ ಕೊಡಬೇಕು, ರೆಸ್ಪಾಂಡ್ ಮಾಡಬೇಕು. ಸೊ ಅದಾದಮೇಲೆ ಈ ನೈಟು ನೋಡಿ 10:30 ಅಷ್ಟರಲ್ಲಿ ನಾನು ಪಾಪು ಅದೇನೋ ವೀಡಿಯೋಸ್ ನೋಡ್ತಾಯಿದ್ಲು ಅಂದ್ಬಿಟ್ಟು, ಸ್ವೀಟು ನೋಡ್ತಾಯಿದ್ಲು ಅಂದ್ಬಿಟ್ಟು ಜಾಮೂನ್ ಜಾಮೂನ್ ಅಂತ ಅಂತಾಯಿದ್ಲು. ನಮಗೂ ಅವು ಮಾಡೋಣ ಅಂತ ಅನ್ನಿಸ್ತು, ಅದೇನೆಲ್ಲ ಬೇಗನೆ ಮಾಡ್ಬೋದಲ್ಲ ಅಂತ ಅಂದ್ಬಿಟ್ಟು ನಾನು ಅದನ್ನು ಜಾಮೂನ್ ಪೌಡ್ರ್ ಇತ್ತಲ್ಲ ಮನೇಲಿ ಅಂದ್ಬಿಟ್ಟು ಅದನ್ನು ನೀಟಾಗಿ ಕಲಿಸ್ಕೊಂಡು ಜಾಮೂನ್ ರೆಡಿ ಮಾಡ್ಕೊಬಿಡೋಣ. ಬೆಳಗ್ಗೆ ಅವಳಿಗೆ ಸ್ಕೂಲ್ಗೂ ಕೂಡ ಒಂದು ಎರಡು ಹಾಕ್ಕೊಡ್ಬೋದು, ಸ್ನ್ಯಾಕ್ಸ್ ಬದಲು ಸ್ನ್ಯಾಕ್ಸ್ ಥರ ಹಾಕ್ಕೊಡ್ಬೋದು ಅಂತ ಅಂದ್ಬಿಟ್ಟು ನಾನು ಅದನ್ನು ಚೆನ್ನಾಗಿ ಕಲಸಿ ಅದನ್ನು ಮುಚ್ಚಿಟ್ಬಿಟ್ಟೆ. ಅದಾದಮೇಲೆ ನಾನು ಏನಪ್ಪ ಪಾಕಕ್ಕೆ ರೆಡಿ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಇದೇನಿಲ್ಲ ವಿಧಿ, ಇನ್ನೂ ಒಂದು ಮನ್ಸು ಪಟ್ಟರೆ ಒಂದು 15 ಮಿನಿಟ್ಸಲ್ಲಿ ರೆಡಿ ಆಗಿಬಿಡುತ್ತೆ. ಬಟ್ ಆಮೇಲೆ ಅದು ಸ್ವಲ್ಪ ರಸ ಹೀರ್ಕೊಳ್ಳೋಕೆ ಟೈಮ್ ಕೊಡಬೇಕಷ್ಟೇ. ಸೊ ನಾನೇನಿಲ್ಲ, ಇದನ್ನು ಒಂದು ಮೆಥಡ್ನ ಫಾಲೋ ಮಾಡ್ತಾಯಿದ್ದೀನಿ. ಸೊ ಆ ಮೆಥಡ್ ಪ್ರಕಾರ ಮಾಡಿದ್ರೆ ಎಲ್ಲ ನೀಟಾಗಿ ಆಗುತ್ತೆ, ಏನೂ ಅದು ಲಂಪ್ಸ್ ಇಲ್ಲದೇ ಆಗುತ್ತೆ.
ಸೊ ಈವ್ನಿಂಗ್ ಅವತ್ತು ರಾತ್ರಿ ನನಗೂ ನಿದ್ದೆ ಬರಲಿಲ್ಲ. ಪಾಪನೂ ಕೂಡ ಅವಳು ಸಾಯಂಕಾಲ ಮಲಗಿದ್ದೆದ್ಬಿಟ್ರೆ ಅವಳಿಗೆ ರಾತ್ರಿ ಹೊತ್ತು ಸ್ವಲ್ಪ ಲೇಟಾಗಿ ನಿದ್ದೆ ಬರುತ್ತೆ. ಸೊ ಅದ್ರ ಪ್ರಕಾರ ನಾನು ಜಾಮೂನ್ ಮಾಡೇ ಬಿಡೋಣ, ಹೆಂಗೂ ನಮ್ಮ ಮನೆಯವರು ಅವ್ರಿಗೂ ಇಷ್ಟಪಟ್ಟು ತಿಂತಾರೆ, ತುಂಬ ಗ್ಯಾಪ್ ಆಗಿತ್ತು ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ನೋಡಿ, ಈ ಥರ ಕುದಿಯೋ ನೀರಿಗೆ ಸಕ್ಕರೆ ಹಾಕಿ ಅದು ಕರಗೋ ತನಕ ಚೆನ್ನಾಗಿ ಕೈ ಆಡಿಸಿ, ಅದಾದ ಕರಗಾದ್ಮೇಲೆ ಮುಚ್ಚಿಬಿಟ್ಟು ಒಂದು 7 ಮಿನಿಟ್ಸ್ ಅಷ್ಟೇ ಅದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಅದಾದಮೇಲೆ ಆಫ್ ಮಾಡಿಬಿಡ್ಬೇಕು. ಆವಾಗ ಅದು ಕರೆಕ್ಟಾಗಿ ಒಂದು ಪಾಕದ ಅದಕ್ಕೆ ಬರುತ್ತೆ, ಅಂದರೆ ಜಾಮೂನ್ ಪಾಕಕ್ಕೆ. ಸೊ ಅದಾದಮೇಲೆ ನಾವು ಕಲಸಿರೋದು ನೋಡಿ, ಕಲಸಿರೋದಂದರೆ ಸುಮ್ಮನೆ ಜಸ್ಟ್ ಹಂಗೆ ಕಲಿಸ್ಬೇಕು ಹೊರತು ಗೋಧಿ ಹಿಟ್ಟು ನಾದ್ತೀವಲ್ಲ ಆ ಥರ ನಾದಬಾರ್ದು. ನಾವು ಕಲಸಾದ್ಮೇಲೆ ಈ ಥರ ಅದ್ರ ಮಧ್ಯಕ್ಕೆ ಪ್ರೆಸ್ ಮಾಡಬೇಕು. ಸೊ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಮಧ್ಯದಲ್ಲಿ ಗಂಟು ಉಳಿಯುತ್ತಲ್ಲ, ಒಬ್ಬೊಬ್ಬರು ಮಾಡಿದ್ರೆ ಗಂಟು ಹಂಗೆ ಉಳಿತು, ಏನಕ್ಕೆ ಹಿಂಗಾಗುತ್ತೆ ಅಂತ ಅನಿಸುತ್ತೆ. ಸೊ ಅದು ಮಧ್ಯದಲ್ಲಿ ಪ್ರೆಸ್ ಮಾಡಿದ್ರೆ ಗಂಟು ಆಗಲ್ಲ. ನಾನು ಇದುವರೆಗೂ ಆಗಿಲ್ಲ ನಾನು ಈ ಮೆಥಡ್ನ ಕಲ್ತ್ಕೊಂಡಾಗ್ಲಿಂದನೂ. ಸೊ ಮೊದಲೆಲ್ಲ ಗಂಟು ಥರ ಆಗ್ಬಿಡ್ತು, ಒಳಗಡೆ ಹಿಟ್ಟು ಹಿಟ್ಟು ಹಂಗೆ ಥರನೇ ಇರ್ತಿತ್ತು. ಬಟ್ ಇವಾಗ ಆ ಥರ ಇಲ್ಲ. ಹಿಂಗೊಂದ್ಸರಿ ಪ್ರೆಸ್ ಮಾಡಿಬಿಟ್ರೆ ನೀಟಾಗಿ ಫುಲ್ ಎಲ್ಲ ಒಂದು ರಸ ಫುಲ್ ಹಿಡಿಯುತ್ತೆ, ಹಸಿಟ್ಟು ಹಂಗಿರಲ್ಲ ಅಂತ ಅರ್ಥ. ಸೊ ಕೈಗೆ ಆಯಿಲ್ ಮಾಡಿಕೊಂಡು ಅದನ್ನು ನಮಗೆ ಯಾವ ಸೈಜು ಕನ್ವೀನಿಯೆಂಟೋ ಆ ಒಂದು ಸೈಜಿಗೆ ಮಾಡ್ಕೋಬೇಕು. ಸೊ ಈ ಥರ ಒಂದು ಪ್ರೊಸೀಜರ್ನ ಫಾಲೋ ಮಾಡಬೇಕು. ಸೊ ಇದರ ಡೀಟೇಲ್ಡ್ ವೀಡಿಯೋನ ಇನ್ನೊಂದ್ಸರಿ ಮಾಡಬೇಕು, ಯಾಕೆಂದರೆ ಇವತ್ತು ನೈಟ್ ಅಲ್ವಾ. ಸೊ ಇಮಿಡಿಯೇಟಾಗಿ ನಾನು ವಿತೌಟ್ ಎನಿ ಪ್ರಿಪ್ರೇಷನ್ ಅಥವಾ ವಿತೌಟ್ ಎನಿ ಒಂದು ಮೊದಲೇ ಏನು ಅಂದ್ಕೊಂಡೇ ಇಲ್ಲದಿದ್ದರಿಂದ ಸೊ ನಾನು ವೀಡಿಯೋನು ಕೂಡ ಒಂದು ಅಷ್ಟು ಏನು ಜಾಮೂನ್ ವೀಡಿಯೋಸ್ ಅಂತಲೇ ಸಪ್ರೇಟಾಗಿ ಮಾಡೋ ಅಂಥದ್ದು ಏನಿರಲಿಲ್ಲ. ಸೊ ಇನ್ನೊಂದು ಸರಿ ಇದಕ್ಕೆ ಅಂತಲೇ ಮಾಡಿದಾಗ ಅದ್ರ ಬಗ್ಗೆನೇ ಫೋಕಸ್ಡಾಗಿ ಇನ್ನೂ ನೀಟಾಗಿ ಕ್ಲಿಯರ್ ಕಟ್ಟಾಗಿ ವೀಡಿಯೋಸ್ನ ಕ್ಯಾಪ್ಚರ್ ಮಾಡ್ಬೋದು. ನೋಡಿ, ಅದಾದಮೇಲೆ ಅದನ್ನೇ ಎಣ್ಣೆಗೆ ಬಿಟ್ಬಿಟ್ಟು ಈ ಕಡೆ ಸಕ್ಕರೆ ಪಾಕದೊಳಗಡೆ ಹಾಕೋದು. ನೋಡಿ, ಎಷ್ಟೊಂದು ಐಟಮ್ಸ್ಗಳಿದೆ, ಎಷ್ಟೊಂದು ವಿಷಯಗಳು ಎಲ್ಲರಿಗೂ ಗೊತ್ತಿರುತ್ತಲ್ವ. ಈ ಕೆಲವು ವಿಷಯಗಳು ಬೇರೆಯವ್ರಿಗೆ ಗೊತ್ತಿರೋದು ನಮ್ಗೆ ಗೊತ್ತಿರಲ್ಲ, ಅಥವಾ ನಮಗೆ ಗೊತ್ತಿರೋದು ಬೇರೆಯವ್ರಿಗೆ ಗೊತ್ತಿರಲ್ಲ. ಕೆಲವು ಟೆಕ್ನಿಕ್ಸ್ ಇರ್ಬೋದು, ಟಿಪ್ಸ್ ಇರ್ಬೋದು. ಸೊ ಅದನ್ನು ಇನ್ನೊಬ್ಬರ ಜೊತೆಗೆ ಶೇರ್ ಮಾಡಿಕೊಂಡ್ರೆ ಏನು ತಪ್ಪಿಲ್ಲ. ಅಥವಾ ರೆಗ್ಯುಲರ್ ವೀಡಿಯೋಸ್ಗಳ ಜೊತೆಗೆ ಈ ಥರ ಒಂದು ಏನಾದರೂ ಒಂದು ಟಿಪ್ಸು ಅಥವಾ ಏನಾದರೂ ಒಂದು ರೆಸಿಪೀಸ್ನ ಶೇರ್ ಮಾಡ್ಬೋದು. ಬಟ್ ಅದು ಎಲ್ರಿಗೂ ಗೊತ್ತಿರೋದೇ ಅಲ್ವಾ ಜಾಮೂನ್ ಅಂದರೆ. ಅದರಲ್ಲಿ ಕೆಲವು ಟೆಕ್ನಿಕ್ಸ್ಗಳು ನೋಡಿ, ಈ ಒಬ್ರಿಗೆ ಗೊತ್ತಿರೋದು ಇನ್ನೊಬ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಅದು ಚಿಕ್ಕ ಪುಟ್ಟ ವಿಷಯ ಆಗಿದ್ರೂ ಅದು ತುಂಬಾ ಒಂದು ಇಂಪ್ಯಾಕ್ಟ್ನ ಪ್ಲೇ ಮಾಡುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇದಕ್ಕೆ ಸಪ್ರೇಟ್ ವೀಡಿಯೋ ಅಂತ ಮಾಡಬೇಕು. ಬಟ್ ನಾನು ಒಂದು ಹೊರಗಡೆನೂ ಕೆಲಸ ಮಾಡ್ಕೊಂಡು ಇಲ್ಲೂ ಮಾಡೋದ್ರಿಂದ ಸೊ ವೀಡಿಯೋಸ್ಗಳು ನಾನು ಸಾಮಾನ್ಯವಾಗಿ ಸ್ವಲ್ಪ ಒಂದೊಂದು ದಿನ ಗ್ಯಾಪಲ್ಲ ಹಾಕ್ತಿದ್ದೆ. ಇತ್ತೀಚೆಗೆ ಫುಲ್ ಕರೆಕ್ಟಾಗಿ ಒಂದು 1 ವೀಕ್ ಹತ್ತತ್ರ ಹಾಕಿದೆ. ಅದಾದಮೇಲೆ ಏನಾಯಿತು ಅಂದರೆ ನಮ್ಮ ಅಪ್ಪ ಅಮ್ಮ ಕಾಶಿಗೆ ಹೊರಡ್ತಾಯಿದ್ರು. ಸೊ ಅವ್ರನ್ನ ಬಿಡೋಕ್ಕೆ ಅಂತ ನಾವು ಬೆಂಗ್ಳೂರಿಗೆ ಹೋಗಿ ಅಲ್ಲೊಂದೆರಡು ದಿನ ಸ್ಟೇ ಮಾಡಬೇಕಾಯ್ತು. ಸೊ ಅದಕ್ಕೋಸ್ಕರನೇ ಏನಾಯಿತು ಅಂದರೆ ಹೊರಗಡೆ ಇದ್ದಾಗ ನಾನು ಬರೀ ವೀಡಿಯೋಸ್ಗಳನ್ನ ಕ್ಯಾಪ್ಚರ್ ಮಾಡ್ತಿರೋ ಹೊರತು ಎಡಿಟ್ ಮಾಡೋಕ್ಕೆಲ್ಲ ನನ್ನ ಮನೆಗೆ ಬಂದ್ರೇ ನನಗೆ ಕಂಫರ್ಟಬಲು. ಸೊ ಅದಕ್ಕೋಸ್ಕರನೇ ನಾನು ಮನೆಗೆ ಬಂದೇ ಈ ಒಂದು ಇವತ್ತು ಈವ್ನಿಂಗ್ ಬಂದ್ವಿ. ಸೊ ಅದಾದಮೇಲೆ ನಾನು ಈ ವಿಡಿಯೋಗೆ ನಾನು ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಡ್ತಾ ಇರೋದು. ಸೊ ಈ ಥರ ಏನಕ್ಕೆ ಅಂತಂದರೆ ನೋಡಿ, ಮನೇಲೇ ಇದ್ದರೆ ಹೇಗೆ ಬೇಕಾದ್ರೂ ಟೈಮ್ ಅಡ್ಜಸ್ಟ್ ಮಾಡ್ಕೊಬೋದು. ಹೊರಗಡೆ ಹೋದರೆ ಇಷ್ಟರಿಂದ ಇಷ್ಟು ಟೈಮ್ ಅಂತ ಇದ್ದೇ ಇರುತ್ತೆ. ಸೊ ಅವಾಗ ನಾವು ಮನೆಗೆ ಬಂದೇ ಮಾಡಬೇಕಾಗುತ್ತೆ. ಹೊರಗಡೆ ಬಸ್ಸಲ್ಲಿ ಬೇಕಾದ್ರೆ ನಾವು ಏನೋ ಫೋನಲ್ಲೇ ಕೆಲವು ಆಲ್ಟ್ರೇಷನ್ಸ್ಗಳು ಎಡಿಟ್ಸ್ಗಳು ಮಾಡಿಕೊಂಡ್ರು ವಾಯ್ಸ್ ಓವರ್ ಕೊಡೋಕ್ಕೆ ನಾವು ಮನೆಗೆ ಬರಬೇಕಾಗುತ್ತೆ. ಏಕೆಂದರೆ ನೋಡಿ, ಮನೆಗೆ ಬಂದ್ರೂ ಅದು ಎಲ್ಲ ಟೈಮಲ್ಲೂ ಮಾಡೋಕ್ಕಾಗಲ್ಲ. ಈ ಥರ ಇವಾಗ ನೋಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಂದರೆ ಇವಾಗ ನಿಜವಾಗ್ಲೂ ಮಧ್ಯರಾತ್ರಿ ಎಷ್ಟು 1 ಗಂಟೆ, ಹಾಂ 2:59 ನೋಡಿ, 3 ಗಂಟೆ, 3 ಗಂಟೆಲಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಆ ಟೈಮಲ್ಲಿ ಎಲ್ಲರೂ ಮಲಗಿರ್ತಾರೆ. ಸೊ ಪಾಪುಗೂ ಏನು ಸದ್ದಿರಲ್ಲ, ಹೊರಗಡೆನೂ ಕೂಡ ಏನು ಆ ಥರ ಏನು ನಮಗೆ ಡಿಸ್ಟರ್ಬೆನ್ಸ್ ಇರಲ್ಲ ಅಂತ ಅಷ್ಟೇ. ನೋಡಿ, ಈ ಥರ ನಾವು ಟೈಮ್ ಅಡ್ಜಸ್ಟ್ ಮಾಡ್ಕೋಬೇಕು. ಯಾಕೆಂದರೆ ಬೆಳಗ್ಗೆ ಎದ್ದು ಕಾಲೇಜ್ಗೆ ಹೋಗಬೇಕು, ಈವ್ನಿಂಗ್ ಬರಬೇಕು. ಈವ್ನಿಂಗ್ ಬಂದಾದಮೇಲೆ ಪಾಪು ಏನು ಮಾಡೋಕ್ಕೆ ಬಿಡಲ್ಲ. ಸೊ ಆವಾಗ ಈ ಥರ ಈ ನೈಟಲ್ಲಿ ನಾವು ಟೈಮ್ ತೊಗೋಬೇಕಾಗುತ್ತೆ. ನೋಡಿ, ಅದಾದಮೇಲೆ ಅದನ್ನು ಸಕ್ಕರೆ ಪಾಕಕ್ಕೆ ಹಾಕ್ದೆ. ಹಂಗಾದ್ರೂ ನಾನು ವೇಟ್ ಮಾಡೋ ಅಂಥವಳಲ್ಲ, ಅಟ್ಲೀಸ್ಟ್ ಒಂದಾದರೂ ಟೇಸ್ಟ್ ಮಾಡಲೇಬೇಕು. ಪಾಪುಗೊಂದು ಹಾಕೊಟ್ಬಿಡೋಣ ಅಂದ್ಬಿಟ್ಟು ಸುಮ್ಮನೆ ಟೇಸ್ಟ್ಗೆ ನಾನು ನಮ್ಮ ಪಾಪು ಮತ್ತು ನಮ್ಮ ಅತ್ತೆ ಒಂದೊಂದು ಚೂರು ಚೂರು ತೊಗೊಂಡ್ವಿ. ನಮ್ಮ ಮನೆಯವ್ರೇನೋ ಮೀಟಿಂಗ್ ಅಂತ ಅಟೆಂಡ್ ಮಾಡ್ತಾಯಿದ್ರು. ಸೊ ಅವ್ರಿಗೊಂಚೂರು ಕೊಡೋಣ ಅಂತ ಅಂದ್ಬಿಟ್ಟು ಕೊಟ್ಟೆ. ಇನ್ನು ಮಿಕ್ಕಿದ್ದೆಲ್ಲ ಜಾಮೂನೆಲ್ಲ ಹಾಕ್ಬಿಟ್ಟು ಇರೋ ಬರೋದೆಲ್ಲ ರಸ ಎಲ್ಲ ಮೇಲ್ಗಡೆ ಅದನ್ನು ಹಾಕಿದ್ವಿ. ನಾನು ಈ ಸರಿ ರಸ ಅದನ್ನು ಜಾಸ್ತಿ ಮಾಡೋಕ್ಕೆ ಹೋಗಲಿಲ್ಲ ಸಕ್ಕರೆ ಪಾಕನ. ಯಾಕೆ ಅಂತಂದರೆ ಲಾಸ್ಟ್ ಟೈಮ್ ಮೊದಲೆಲ್ಲ ಜಾಸ್ತಿ ಮಾಡಿ ಮಾಡಿ ಅದು ಹಂಗಂಗೆ ಉಳ್ಕೊಳ್ಳುತ್ತೆ. ಸೊ ಅವಾಗ ಅದಕ್ಕೋಸ್ಕರನೇ ಈ ಸರಿ ಎಷ್ಟು ಬೇಕೋ ಅಷ್ಟೇ, ಅದು ಚೆನ್ನಾಗಿ ರಸ ಹಿಡಿಬೇಕು ಅಷ್ಟು ಮಾಡಿದೆ. ಬೆಳಗ್ಗೆ ಅಷ್ಟರಲ್ಲಂತೂ ಫುಲ್ ಹೀರ್ಕೊಂಡು ಬೆಳಗ್ಗೆ ಅಷ್ಟರಲ್ಲಂತೂ ಜಾಮೂನ್ ಇನ್ನೂ ಚೆನ್ನಾಗಾಗ್ಬಿಟ್ಟಿತ್ತು. ಒಟ್ನಲ್ಲಿ ಬಿಸಿಲು ತಿನ್ನೋದ್ರಿಂದ ಬಿಸಿಲು ತಿನ್ನೋ ಒಂದು ಟೇಸ್ಟೇ ಬೇರೆ ಅಂತ ಹೇಳ್ಬೋದು. ಆರಿದ ಮೇಲೆ ತಿನ್ನೋದಕ್ಕಿಂತ ಬಿಸಿಲು ತಿಂದ್ರೇ ಚೆಂದ. ನನ್ನ ಪಾಪುಗಂತೂ ಸಖತ್ ಇಷ್ಟ. ನಮ್ಮ ಮನೇಲೂ ಜಾಮೂನ್ ಅಂದರೆ ಎಲ್ರಿಗೂ ಇಷ್ಟ, ನನಗೂ ಇಷ್ಟ, ಪಾಪುಗೂ ಇಷ್ಟ, ನಮ್ಮ ಮನೆಯವ್ರಿಗೂ ಇಷ್ಟ. ಎಷ್ಟು ಕೊಟ್ಟರು ತಿಂತೀವಿ. ಸೊ ನೋಡಿ, ಬೆಳಗ್ಗೆ ಆದ ತಕ್ಷಣ ಎಷ್ಟು ನೀಟಾಗಿ ರಸ ಹಿಡ್ಕೊಂಡಿತ್ತು ಅಂತ ಅಂದ್ಬಿಟ್ಟು ಸೊ ಅವಳಿಗೆ ಸ್ಕೂಲ್ಗೂ ಹಾಕ್ಕೊಡ್ಬೋದು ಅಂತ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಬೇರೆ ಬೇರೆ ಥರ ವೀಡಿಯೋಸ್ಗಳೆಲ್ಲ ಹಾಕ್ತೀನಿ. ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದಷ್ಟು ನಮಗೆ ಒಂದು ಮೋಟಿವೇಶನ್ ಆಗುತ್ತೆ ಇನ್ನೂ ಬೇರೆ ಬೇರೆ ವೀಡಿಯೋಸ್ ಮಾಡಬೇಕು ಅಂತ. ಇಲ್ಲ ಅಂತಂದರೆ ಅಯ್ಯೋ ಏನು ಮಾಡಿದ್ರು ಸಬ್ಸ್ಕ್ರೈಬರ್ ಆಗ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ನಮಗೆ ಒಂಥರ ಏನು ಒಂಥರ ಡಿಮೋಟಿವೇಟ್ ಆಗೋ ಥರ ಸಿಚುವೇಶನ್ ಆಗುತ್ತೆ. ಬಟ್ ನಾನು ಯಾವುದನ್ನು ಆ ಥರ ಬಿಟ್ಕೊಡ ಅರ್ಧಕ್ಕೆ ಹಂಗೆ ಬಿಡ ಅಂತವಳಲ್ಲ. ಏಕೆಂದರೆ ಅಟ್ಲೀಸ್ಟ್ ಅದು ತೊಗೊಂಡಿದ್ದೀನಿ ಅನ್ನೋಕ್ಕೋಸ್ಕರನಾದ್ರೂ ಅದನ್ನು ಮಾಡೇ ಮಾಡ್ತೀನಿ ನನ್ನ ಕೈಲಾದಷ್ಟು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ guys. Bye, take care and subscribe ಮಾಡಿ. Have a good day.